ಹಿಮು, ನಂಗೊಂದು ಪ್ರಾಮಿಸ್ ಮಾಡ್ತೀಯಾ? ಕೇಳಿದಳು. ನನ್ನ ಮೊಟ್ಟ ಮೊದಲನೇ ಪ್ರಾಮಿಸ್ ಇದೆಯಲ್ಲ ಪ್ರಾರ್ಥನಾ, ಅದರಲ್ಲಿ ನನ್ನ ಕಟ್ಟ ಕಡೆಯ ಪ್ರಾಮಿಸ್ಸೂ ಸೇರ್ಕೊಂಡಿದೆ. ನಿನಗೇನ್ ಬೇಕು ಹೇಳು, ತಣ್ಣಗಿನ ದನಿಯಲ್ಲಿ ಕೇಳ್ದ. ಏನಿಲ್ಲ, ಈ ಕ್ಷಣದಿಂದ ನಾಳೆ ಬೆಳಗ್ಗೆ ನಾನು ದಾವಣಗೆರೆಯ ಬಸ್ ಹತ್ತೋ ಕ್ಷಣದ ತನಕ ನಾನು ಏನೇನು ಹೇಳ್ತೀನೋ ಒಂದಕ್ಕೂ ಇಲ್ಲ ಅನ್ನದೇ ನನ್ನ ಮಾತು ಕೇಳ್ಬಿಡು ಸಾಕು. ಸದ್ಯಕ್ಕೆ ಇಲ್ಲೇ ಕೂತಿರು, 10 ನಿಮಿಷದ ನಂತರ ನಾನು ಕೆಳಗಡೆಯಿಂದ ಕರೀತೀನಿ, ಹುಷಾರಾಗಿ ಇಳಿದು ಬಾ. ಕಿಟಕಿ ಮೇಲಿನ ಸಜ್ಜಾಗೆ ತಲೆ ತಾಕಿಸ್ಕೊಂಡ್ಯಾ ಅಂದವಳೆ ಅವನ ಸಮ್ಮತಿಗಾಗಲಿ ಉತ್ತರಕ್ಕಾಗಲಿ ಕಾಯದೆ ಟೆರೆಸಿನಿಂದ ಕೆಳಕ್ಕೆ ಇಳಿದೇ ಬಿಟ್ಟಳು. ಅವಳಲ್ಲಿ ಆ ನಿರ್ಣಯ ದಟ್ಟವಾಗಿತ್ತು. ಕೋಣೆಯ ಕದವಿಕ್ಕಿಕೊಂಡು ಸಂಪೂರ್ಣವಾಗಿ ವಿವಸ್ತ್ರಳಾದ ಪ್ರಾರ್ಥನಾ ಮೂಲೆಯಲ್ಲಿದ್ದ ಪುಟ್ಟ ಬಚ್ಚಲಿನಲ್ಲಿ ತಣ್ಣೀರು ಸುರಿದುಕೊಂಡೇ ಸ್ನಾನ ಮಾಡಿದಳು. ತಲೆಯ ಗುಂಗುರು ಕೂದಲು ಬೇಗನೆ ಸಿಕ್ಕು ಬಿಡುವಂತಹದ್ದಲ್ಲ. ತಲೆಗೂದಲು ಗಂಟಾಕೊಂಡು ಅದಕ್ಕೊಂದು ತೆಳ್ಳನೆಯ ಟವಲ್ ಸುತ್ತಕೊಂಡ್ಲು. ಇಡೀ ದೇಹ ಶುದ್ಧವಾಗಿದೆ. ದಾವಣಗೆರೆಯಲ್ಲಿ ಕೊಂಡ ಒಳ ಉಡುಪು ಧರಿಸಿದಳು. ಒಮ್ಮೆ ಕೂಡ ಉಡದೆ ಇಂಥದ್ದೊಂದು ಗಳಿಗೆಗಾಗಿಯೇ ಎಂಬಂತೆ ಕಾದಿರಿಸಿದಂತಿದ್ದ ಕಾಟನ್ ಸೀರೆ ಉಟ್ಟಳು. ಆ ಕತ್ತಲಲ್ಲೇ ಹೋಗಿ ಮನೆ ಎದುರಿನ ಕೈತೋಟದಿಂದ ಒಂದು ಬೊಗಸೆ ಜಾಜಿ ಮೊಗ್ಗೆ ಕಿತ್ತು ತಂದಳು. ಪಳಗಿದ ಬೆರಳು 2 ನಿಮಿಷಗಳಲ್ಲಿ ದಂಡೆ ಕಟ್ಟಿದವು. ಅಕ್ಕರೆಯಿಂದ ಹೂ ಮುಡಿದುಕೊಂಡ್ಲು ಪ್ರಾರ್ಥನಾ. 2 ಅಗರಬತ್ತಿಗಳಿಗೆ ಬೆಂಕಿ ಮುಟ್ಟಿಸಿ ಅವು ಹೊಗೆಯಾಡ್ತಾ ಇದ್ದಂತೆಯೇ ಸ್ಟೌವ್ನ ಮೇಲೆ ತಪ್ಪಲೆಯಲ್ಲೇ ನೀರು ಕಾಯಲು ಇಟ್ಟು ಕೋಣೆಯಿಂದ ಹೊರಬಂದು ಹಿಮು ಅಂದಳು. ಅವನು ಟೆರೇಸ್ನಿಂದ ಇಳಿತಾ ಇದ್ರೆ ಎಲ್ಲಿ ತಲೆಗೆ ಸಜ್ಜ ತಾಕೀತೋ ಎಂದು ಮುಷ್ಟಿಯಲ್ಲಿ ಜೀವ ಬಿಗಿ ಹಿಡಿದುಕೊಂಡು ನಿಂತಿದ್ಲು. ಅವನ ಯಾವ ಪ್ರಶ್ನೆಗೂ ಯಾವ ಅಚ್ಚರಿಗೂ ಉತ್ತರ ನೀಡದೆ ಅದೇ ಕೈ ಬಚ್ಚಲಲ್ಲಿ ಕೂಡಿಸಿ ಹದವಾಗಿ ಕಾಯ್ದ ನೀರನ್ನ ತಲೆಗೆ ತಾಕಿಸದೆ ಎರೆದು ಸ್ನಾನ ಮಾಡಿಸಿದಳು. ತಾನೇ ಮೈ ಒರೆಸಿದಳು. ಹಿಮವಂತನಿಗೆ ಪಂಚೆ ಉಡಲು ಕೊಟ್ಟು ಕೋಣೆಯ ಬಾಗಿಲು ಹಾಕಿ ನೆಲಕ್ಕೆ ಚಾಪೆ ಹಾಸಿದಳು. ಮುಡಿದಿದ್ದ ಹೂವು ದಿಂಬಿನ ಮೇಲೆ ಮೂಲೆಯಲ್ಲಿ ಇರಿಸಿ, ನನಗೆ ನೀನ್ ಬೇಕು ಹಿಮು, ಇದನ್ನೆಲ್ಲ ನೀನು ಅಸಹ್ಯ ಪಟ್ಕೊಂಡ್ರೂ ಸರಿನೇ, ನಿನಗೆ ಇವತ್ತು ನನ್ನನ್ನು ಅರ್ಪಿಸಿಕೊಳ್ಳದೆ ಹೋದರೆ ನಾಳೆ ಬೆಳಗ್ಗೆ ಹೊತ್ತಿಗೆ ನಾನು ನನ್ನನ್ನೇ ಕಳೆದುಕೊಳ್ತೀನಿ ಅಂತ ಅನ್ನಿಸ್ತಿದೆ. Have me. ನನಗೆ ಯಾವುದೇ ಬೋಧನೆ ಮಾಡಬೇಡ, ನೆಪ ಹೇಳಬೇಡ. ನಾನು ನಾಳೆ ಹೊತ್ತಿಗೆ ಬದುಕಿರೋದಿಲ್ಲ ಅಂದ್ಕೊಂಡಾದ್ರೂ ಸರಿ, have me.
ದೀಪ ಆರ್ಸದ್ಲು ಪ್ರಾರ್ಥನಾ. ಒಂದು ಕ್ಷಣದ ಮಟ್ಟಿಗೆ ಹಿಮವಂತ್ ನಿಶ್ಚಲನಾಗಿ ಹೋಗಿದ್ದ. ಮನಸ್ಸು ತಟಪಟಿಸಿತ್ತು. ದೀಪವಾರಿಸಿದ ಮೇಲೂ ಹತ್ತಿರಕ್ಕೆ ಬಾರದಿದ್ದ ಪ್ರಾರ್ಥನಾ 3 ನಿಮಿಷದ ಹೊತ್ತಿಗೆ ಅವನ ಪಕ್ಕದಲ್ಲಿ ಮೈ ಚೆಲ್ಲಿದಾಗ ಅವಳ ಮೈಮೇಲೆ ಸೀರೆ ಇರಲಿಲ್ಲ. ಮಾತನಾಡಲು ಹಿಮವಂತನಿಗೆ ಅವಕಾಶವನ್ನೇ ಕೊಡಲಿಲ್ಲ ಪ್ರಾರ್ಥನಾ. ಉಸಿರು ಭಾರ ಭಾರ, ತುಟಿಗಳಿಗೆ ಅಧರ ಮುದ್ರೆ, ಹಸಿದ ಹೆಣ್ಣಾಗರ ಒಂದು ಮೈತುಂಬ ಸರಿದಾಡುತ್ತಿದೆಯಂತ ಅನ್ನಿಸ್ತಾ ಇತ್ತು. ಹಿಮವಂತ ಕೆರಳತೊಡಗಿದ. ಇಷ್ಟು ಅದ್ಭುತವಾಗಿರುತ್ತದ ನಗ್ನತೆ? ಸ್ಪರ್ಶ ಸುಖವೆಂದರೆ ಇದೇನಾ? ಎಂಥ ಹಸಿವು ಕೆರಳುತ್ತಾ ಇದೆ! ಯಾವ ಅಗ್ನಿವರ್ಷ! ಹೊಕ್ಕಳ ಆಳದಲ್ಲಿ ಸ್ಫೋಟಿಸ್ತಾ ಇರೋದು ಜ್ವಾಲಾಮುಖಿ ಅಲ್ವೇ? ವರ್ಷಗಟ್ಟಲೆ ದುಡಿದುಡಿದು ಕಬ್ಬಿಣವಾಗಿ ಹೋದ ದೇಹ ಈ ಸ್ಪರ್ಶ ಸುಖಕ್ಕೆ ಹೀಗೆ ಈಡಾಗ್ತಾ ಇದ್ರೆ ಕ್ಷಣಾರ್ಧದಲ್ಲಿ ಮೇಣ. ಧುಮ್ಮಿಕ್ಕಲು ಸಿದ್ಧವಾದ ಜಲಪಾತಕ್ಕೆ ಇನ್ನು ಯಾವ ತಡೆ? ನಿಗ್ರಹದ ಮಾತು ಈಗೇಕೆ? ಎಷ್ಟಾದರೂ ನನ್ನವಳಲ್ವಾ? ಇಂದಲ್ಲ ನಾಳೆ ಇವಳಲ್ಲಿ ತಾನು ಭೋರ್ಗರೆಯಲೇಬೇಕು. ಧೋ ಮಳೆ ಭುವಿಗಿಳಿಯಲೇಬೇಕು. ವಿನಂತಿಸುತ್ತಿರುವುದು ಕೇವಲ ಪ್ರಾರ್ಥನಾಳ ದೇಹವಲ್ಲ, ಅದರಲ್ಲಿ ಪ್ರೀತಿ ಇದೆ, ಹಠವಿದೆ, ಓಲೈಸುವಿಕೆ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಅವಶ್ಯಕತೆ ಇದೆ. ಹಿಮವಂತನ ಕೈಗಳು ಅವಳ ಸುತ್ತ ಬಿಗಿಯಾಗತೊಡಗಿದವು. ಚನ್ನರಾಯ ಪಟ್ಟಣದಿಂದ ಲಕ್ಷಾಂತರ ಹೆಜ್ಜೆ ನಡೆದು ಬಂದದ್ದು, ಕನಸು ಕಂಡದ್ದು, ಪ್ರಾಣದ ಹಂಗು ತೊರೆದು ಗಾಡಿಕೊಪ್ಪದ ಬಯಲಿನಲ್ಲಿ ಧ್ಯೇಯ ಸಾಧನೆಗೆ ನಿಂತದ್ದು, ಅದೆಲ್ಲ ಇದಕ್ಕೇನಾ? ಛಟ್ಟನೆ ಎದ್ದು ಕುಳಿತುಬಿಟ್ಟ ಹಿಮವಂತ್. ಇವತ್ತು ಪ್ರಾರ್ಥನಾಳಲ್ಲಿ ಭೋರ್ಗರೆದು ಬಿಟ್ಟರೆ ಅನಾಹುತವೇನೂ ಆಗೋದಿಲ್ಲ. ತಾನು ಮೊದಲ ಬಾರಿಗೆ ಗಂಡಸಾಗ್ತೀನಿ, ಅವಳು ಹೆಂಗಸಾಗ್ತಾಳೆ. ಆದರೆ ನಾವಿಬ್ಬರೂ ಆಗ್ಬೇಕಾಗಿರೋದು ಅಷ್ಟೇನಾ ಪ್ರಾರ್ಥನಾ? ಇವತ್ತಿನ ಈ ರಾತ್ರಿ, ಈ ಕ್ಷಣ, ಈ ಗಳಿಗೆಯಲ್ಲಿ ಜಗತ್ತಿನಾದ್ಯಂತ ಸಾವಿರಾರು ಲಕ್ಷಾಂತರ ಗಂಡಸರು, ಲಕ್ಷಾಂತರ ಹೆಂಗಸರು ಹೀಗೆ ಬೆತ್ತಲೆಗೆ, ಆವೇಶಕ್ಕೆ, ಆವೇಗಕ್ಕೆ, ಅವಸರಕ್ಕೆ ಬಿದ್ದು ಒಬ್ಬರಲ್ಲೊಬ್ಬರು ಭೋರ್ಗರಿತಾ ಇರ್ಬೋದು. ಅವರೆಲ್ಲ ಗಂಡಸ್ರೆ, ಅವರೆಲ್ಲ ಹೆಂಗಸ್ರೆ, ಅವರೆಲ್ಲರ ಸಾಲಿನಲ್ಲಿ ನಾನು ಒಬ್ಬ ಗಂಡಸು, ನೀನು ಒಬ್ಬ ಹೆಂಗಸು. ಅಷ್ಟೇನಾ? ಅಷ್ಟಾಗಲಿಕ್ಕೆಂದೇ ಅಷ್ಟು ಸಾವಿರ ಹೆಜ್ಜೆ ಒಟ್ಟಿಗೆ ಹಾಕಿದ್ವಾ? ತತ್ತರಿಸುವ ದೇಹಗಳಿಗೆ ಸಂಯಮ ಹೇಳಿಕೊಡಲು ಸಾಧ್ಯವಿಲ್ವಾ ಪ್ರಾರ್ಥನಾ? ದುಗುಡಗೊಳ್ಳಬೇಡ, ನಾನು ಗಂಡನಾಗ್ತೀನಿ, ನೀನು ಹೆಂಡತಿಯಾಗು. ಈ ಕಂಪನಕ್ಕೆ, ಆವೇಶಕ್ಕೆ, ಭೋರ್ಗೆರೆತಕ್ಕೆ ಒಂದು ಅರ್ಥ ಸಿಕ್ಕೀತು, ಇದಕ್ಕೊಂದು ಫಲ ದಕ್ಕೀತು. ನಾನು ನೀನು ಒಂದಾದ ಮರುಗಳಿಗೆ ನಿನ್ನ ಒಡಲಲ್ಲಿ ನನ್ನ ಬೆಳಕ ಬೀಜ ಮೊಳೆಯಬೇಕು. ನಮ್ಮ ಮಗುವಿನ ಹೆಸರು ಹಿಮಾಂಶು.
ಆ ರಾತ್ರಿ ಅತ್ಯಂತ ಯಾತನಾದಾಯಕವಾಗಿ ಕಳೆದು ಹೋಯಿತು. ತುಂಬ ಹೊತ್ತು ನಿರ್ವಾಣ ಸ್ಥಿತಿಯಲ್ಲೇ ಮಲಗಿದ್ದ ಪ್ರಾರ್ಥನಾ ಮೂರನೆಯ ಜಾವದ ಹೊತ್ತಿಗೆ ಎದ್ದು ಧಿರಿಸು ಧರಿಸಿದಳು. ಅವಳ ಮುಖದ ಮೇಲೆ ಅದೇಕೋ ಒಂದು ಸಾವಿನ ಕಳೆ ನೆಲೆಸಿದಂತಾಗಿತ್ತು. ಬೆಳಗಾಗೋ ಹೊತ್ತಿಗೆ ಇಲ್ಲಿಗೆ ಎಲ್ಲವೂ ಮುಗೀತು ಎಂಬ ಭಾವ. ಕಡೆ ಪಕ್ಷ ದೇಹವನ್ನಾದರೂ ಅರ್ಪಿಸಿಕೊಂಡಿದ್ದಿದ್ರೆ, ನಂಬಿದ ದೇವರಿಗೆ ನೈವೇದ್ಯವಾಗಿಸ್ಬಿಟ್ಟಿದ್ದಿದ್ರೆ ತಮ್ಮಿಬ್ಬರ ಬಾಂಧವ್ಯ ಚಿರಕಾಲ ಬಾಳುವಂತಹದ್ದಾಗಿರ್ತಾ ಇತ್ತು. ನಾನಾಗ್ಲೇ ನನ್ನ ದೇವರಿಗೆ ನೈವೇದ್ಯವಾಗಿ ಹೋಗಿದ್ದೇನೆ, ಮತ್ತೊಂದು ದೈವಕ್ಕೆ ಇನ್ನು ಅವಕಾಶವಿಲ್ಲ ಹಾಗಂತ ಹೇಳ್ಕೊಂಡಾದ್ರೂ ದೇವಶಿಶು ಬಂಡೋಪಾಧ್ಯಾಯನನ್ನ ದೂರ ಇಡಬಹುದಾಗಿತ್ತು. ತಮ್ಮಲ್ಲೊಂದು ದೈಹಿಕ ಸಂಬಂಧ ಬೆಳೆದಿದ್ದಿದ್ರೆ ಹಿಮವಂತನ ಎಡೆಗಿನ ತನ್ನ ಪ್ರೀತಿ ಕರಗಿ ಹೋಗಲಾರದಷ್ಟು ಸಾಂದ್ರಗೊಂಡು ಬಿಡ್ತಾ ಇತ್ತು. ಇದೇನಾಗದಿದ್ರೂ ಸರಿನೇ, ಈ ತನಕ ಸಾವಿರಾರು ಗಾವುದ ದೂರಕ್ಕೆ ನಡೆಸಿಕೊಂಡು ಬಂದ ಹಿಮವಂತನಿಗೆ ಆ ಮಟ್ಟಿಗಿನ ಋಣವನ್ನಾದರೂ ತೀರಿಸಿದಂತೆ ಆಗ್ತಾ ಇತ್ತು. ಹಿಮವಂತ ಎಂಬ ಕಲ್ಲು ಬಂಡೆಯಂತಹ, ದೇವರಂತಹ, ಉಕ್ಕಿನಂತಹ, ಪ್ರವಾಹದಂತಹ, ಸಮುದ್ರದಂತಹ ಈ ಮನುಷ್ಯ ತನ್ನ ಬದುಕಿನಲ್ಲಿ ಯಾವತ್ತೋ ಒಂದು ದಿನ ಪ್ರಾರ್ಥನಾ ಎಂಬ ಹುಡುಗಿ ತನ್ನವಳಾಗ್ಲಿಲ್ಲ ಅಂತ ದುಃಖಿಸ್ತಾನೆ. ಹಾಗೆ ದುಃಖಿಸುವಾಗ ಆತನಿಗೆ ಇದೊಂದು ರಾತ್ರಿ ಪದೇ ಪದೇ ನೆನಪಾಗುತ್ತದೆ. ಹಾಗಂದುಕೊಂಡೇ ಹಿಮುವಿನ ಕಾಲಿಗೆ ನಮಸ್ಕರಿಸಿ ಕೋಣೆಯಿಂದ ಹೊರಬಿದ್ದಳು ಪ್ರಾರ್ಥನಾ. ಹಿಮವಂತನ ಕಣ್ಣುಗಳು ಮಾತ್ರ ನಿಷ್ಕಲ್ಮಶವಾಗಿದ್ದವು. ಸನ್ನಿವೇಶ ಬದಲಾಗ್ತಾ ಇತ್ತು. ನೀನು ನನ್ನವಳಾಗ್ಲಿಲ್ಲ ಎಂಬ ದುಃಖ ನನ್ನನ್ನ ಕಡೆ ತನಕ ಕಾಡಬಹುದು ಜಾನಂ. ಆದರೆ ಕಾಡ ನಡುವಿನ ದಿವ್ಯ ಕತ್ತಲೆಯ ಈ ರಾತ್ರಿಯಲ್ಲಿ ನಾನು ನಿನ್ನ ದೇಹಕ್ಕಾಗಿ ಹಂಬಲಿಸದೆ ನಿನ್ನ ಮಂಚದ ಪಕ್ಕದಲ್ಲಿ ರಾತ್ರಿಯಿಡೀ ಉರಿಯುವ ಮೇಣದ ಬತ್ತಿಯಂತೆ ಕುಳಿತಿದ್ದೆ ಎಂಬುದನ್ನ ನಾನು ತುಂಬಾ ಪ್ರೀತಿಯಿಂದ ನೆನ್ಪಿಟ್ಕೊಳ್ತೀನಿ. ಇಂತಿ ನಿನ್ನವ ದೇಬ್ ಎಂದಷ್ಟೇ ಬರೆದಿದ್ದ ಚೀಟಿಯೊಂದು ಊರ್ಮಿಳೆಗೆ ಅವಳ ದಿಂಬಿನ ಮೇಲೆ ಕೆನ್ನೆಗೆ ಸಮೀಪವಾಗಿಯೇ ದೊರೆಯುವ ಹೊತ್ತಿಗೆ ಫಾರೆಸ್ಟ್ ಲಾಡ್ಜ್ನಲ್ಲಿ ಬೆಳ್ಳನೆ ಬೆಳಗಾಗಿತ್ತು. ಕೋಣೆಯಲ್ಲಿ ದೇಬ್ ಇರಲಿಲ್ಲ. ಆದರೆ ರಾತ್ರಿಯಿಡೀ ಅವನು ತನ್ನ ಮಂಚದ ಪಕ್ಕದಲ್ಲಿ ಕುರ್ಚಿ ಹಾಕಿಕೊಂಡು ಕುಳಿತೇ ಇದ್ದ ಎಂಬುದಕ್ಕೆ ಸಾಕ್ಷಿಯಾಗಿ ಆ ಕುರ್ಚಿ, ಅದರ ದಿಂಬಿನ ಮೇಲೆ ಬಿದ್ದಿದ್ದ ನೆಗ್ಗು ಹಾಗೇ ಇದ್ವು. ಎದ್ದು ಕುಳಿತು ತನ್ನ ಉಡುಪುಗಳನ್ನು ಒಮ್ಮೆ ನೋಡ್ಕೊಂಡ್ಲು. ಒಳ ಉಡುಪಿನ ಮೇಲೊಂದು ಟೀ ಶರ್ಟ್ ಮಾತ್ರ ಧರಿಸಿಕೊಂಡು ಮಲಗಿದ್ದಿದ್ದು ನೆನಪಿತ್ತು. ಯಾವುದೋ ಜಾವದಲ್ಲಿ ದೇಬ್ ಅವಳಿಗೊಂದು ಚಾದರ ಹೊದಿಸಿದ್ದ. ರಾತ್ರಿ ಕುಡಿದ ವಿಸ್ಕಿಯ ಒಗರು ಇನ್ನೂ ಉಸಿರಿನಲ್ಲೇ ಅಲೆದಾಡ್ತಾ ಇದೆ ಅಂತ ಅನ್ನಿಸ್ತು. ಎದ್ದವಳೇ ಗೋಡೆಗೆ ನೇತು ಹಾಕಿದ ಪ್ಯಾಂಟ್ ಏರಿಸ್ಕೊಂಡು ಲಾಡ್ಜ್ನ ಕೋಣೆಯಿಂದ ಊರ್ಮಿಳ ಈಚೆಗೆ ಬರುವುದಕ್ಕೂ ಆಗಷ್ಟೇ ಹತ್ತಿರದ ಕೊಳವೊಂದರಲ್ಲಿ ಮನಸಾರೆ ಈಜಿ ಕೇವಲ ಒಂದು ಟವಲ್ ಸುತ್ತಕೊಂಡು ಹಳೆಯ ಹಿಂದಿ ಹಾಡೊಂದನ್ನ ಹಾಡುತ್ತಾ ದೇಬ್ ಅವಳಿದ್ದೆಡೆಗೆ ನಡೆದು ಬರೋದಕ್ಕೂ ಸರಿ ಹೋಯಿತು. ಅವನ ಕಣ್ಣುಗಳನ್ನೇ ನೋಡಿದ್ಲು ಊರ್ಮಿಳ. ನಿದ್ರೆ ಇಲ್ಲದೆ ಕೆಂಪಡರಿದ್ವು. ಎದೆಯ ಮೇಲಿನ ಪೊದೆ ಗೂದಲು ಕಮ್ಮಗೆ ಮಲಗಿದ್ವು.
ಒಂದು ಕ್ಷಣ ಅವನಲ್ಲಿಗೆ ಓಡಿ ತಬ್ಕೊಂಡ್ಬಿಡೋಣ ಅಂತ ಅನ್ನಿಸ್ತು. ಸ್ಟೂಪಿಡ್, ತನ್ನನ್ನು ತಾನೇ ಗದರಿಸಿಕೊಂಡ್ಲು ಊರ್ಮಿಳ. ಎಲ್ಲೋ ಒಂದು ಹೆಸರಿಲ್ಲದ ಕಾಡಹಕ್ಕಿ ಮಧುರವಾಗಿ ಉಲೀತು. ಅವತ್ತೆಲ್ಲ ಇಬ್ಬರೂ ಸಂತೋಷವಾಗಿಯೇ ಇದ್ರು. ಹಿಂದಿನ ರಾತ್ರಿ ಕುಡಿದಿದ್ದು ಅತಿಯಾಯಿತು ಮತ್ತು ಇತ್ತೀಚೆಗೆ ಅಂಕೆ ಮೀರಿ ಸಿಗರೇಟು ಸೇದ್ತಾ ಇದ್ದೀನಿ ಅಂತ ಅನಿಸದ್ರಿಂದ ಊರ್ಮಿ ಸಿಗರೇಟಿಗೆ ಬೆಂಕಿ ತಾಗಿಸ್ಲಿಲ್ಲ. ರಾತ್ರಿ ತನ್ನ ವಿಸ್ಕಿ ಗ್ಲಾಸು ಬೋರಲು ಹಾಕಿ ದೇಬ್ನೊಂದಿಗೆ ಮಾತಿಗೆ ಕುಳಿತಳು. ದೇಬ್ ಮಾತ್ರ ಒಗರು ಒಗರಾದ ವಿಸ್ಕಿಗೆ ಮಂಜಿನಷ್ಟು ತಣ್ಣಗಿನ ನೀರು ಬೆರೆಸಿ ಅಸ್ಪಷ್ಟವಾಗಿ ನೆನಪಿಗೆ ಬಂದ ಹಳೆಯ ಹಾಡೊಂದನ್ನ ಗುನುಗುತ್ತಾ ಒಂದೊಂದೇ ಗುಟುಕು ದ್ರವ ಹೀರುತ್ತಾ ಕುಳಿತಿದ್ದ. ಇಬ್ಬರಲ್ಲೂ ಮಾತು ಧಾರಾಳ. ಅವನು ಅವಳನ್ನ ಊರ್ಮಿಳ ಅನ್ನೋದು ಕಡಿಮೆ, ಜಾನಂ ಅಂತಾನೆ. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮಾತನಾಡ್ತಾನೆ. ಆದರೆ ಕಾಮನೆಗಳಿಲ್ಲ. ಕುಡಿದ ವಿಸ್ಕಿಗೆ ಕಣ್ಣು ಭಾರವಾದರೂ ಮಾತು ಹಳಿ ತಪ್ಪೋದಿಲ್ಲ. ನಿನ್ನೆ ರಾತ್ರಿ ಇವನು ವರ್ತಿಸಿದ್ದಾದ್ರೂ ಹೇಗೆ? ತನಗೇನು ಮೈಮೇಲ್ ಪ್ರಜ್ಞೆ ಇತ್ತೆ. ಆದರೂ ದೇಬ್ ಹದ್ದು ಮೀರ್ಲಿಲ್ಲ, ಹೊಸ್ತಿಲು ದಾಟಲಿಲ್ಲ. ಹುಡುಗಿಯರಲ್ಲಿ ಅಲೆದು ಗೊತ್ತಿರುವ ಶ್ರೀಮಂತರ ಮನೆಯ ಹುಡುಗನಿಗೆ ಸಂಯಮ ಇರೋದು ಕಡಿಮೆ. ಆದರೆ ದೇಬ್ ನಿನ್ನೆ ರಾತ್ರಿಯ ಮಟ್ಟಿಗೆ ಅಪ್ಪಟ ಚಿನ್ನ. ಇವತ್ತು ಹೀಗೆ ಮೇಣದ ಬತ್ತಿಯ ಬೆಳಕಿನಲ್ಲಿ ಎದರ ಎದುರು ಕುಳಿತು ವಿಸ್ಕಿ ಹೀರುತ್ತಿರುವ ಅವನನ್ನ ನೆನ್ನೆಯಷ್ಟು ಉಡಾಫೆಯಿಂದ ತಿರಸ್ಕಾರದಿಂದ ಮಾತನಾಡಿಸ್ಬೇಕು ಅಂತ ತನಗೆ ಅನ್ನಿಸ್ತಾ ಇಲ್ಲ. ಅವನೆಡೆಗೆ ಮೃದುವಾಗ್ತಾ ಇದ್ದೀನ? ಸ್ಟೂಪಿಡ್, ತನ್ನನ್ನು ತಾನೇ ಬೈದ್ಕೊಂಡ್ಲು ಊರ್ಮಿಳ. ಒಬ್ಬೇ ಗಂಡಸನ್ನ ಜೀವನ ಪೂರ್ತಿ ಪ್ರೀತಿಸ್ತೀನಿ ಅಂತ ಅಂದ್ಕೊಳ್ಳೋದೇ ಶುದ್ಧ ಮೂರ್ಖತನ. ಹಾಗಂತ ಅವಳು ಡಿಸೈಡ್ ಮಾಡಿಯೇ ಮೈಸೂರಿನಿಂದ ಹೊರಟಿದ್ದು. ತೀರಾ ಹೊರಡೋ ಮುನ್ನ ಊರ್ಮಿಳೆಯ ಅಪ್ಪ ಕರೆದು ಹೇಳಿದ್ರು, ಟೇಕ್ ಕೇರ್ ಮಗಳೇ, ನೀನು ಬುದ್ಧಿವಂತೆ, ನೋಡಕ್ಕೆ ಚಂದ ಇದ್ದೀಯ, ಆದರೆ ದುಡುಕು ಜಾಸ್ತಿ. ಮಡಿಕೇರಿಯ ತಪ್ಪು ದಾವಣಗೆರೆಯಲ್ಲಿ ಮತ್ತೆ ರಿಪೀಟ್ ಆಗದಿರ್ಲಿ. Good luck. ಅವತ್ತು ಊರ್ಮಿಳ ಅಪ್ಪನ ಮುಖವನ್ನೇ ದಿಟ್ಟಿಸಿ ನೋಡಿದ್ದಳು. ಎಂಥ ಅಪ್ಪ ಆತ! ಖುದ್ದಾಗಿ ಕಾರ್ನಲ್ಲಿ ಕರೆದೊಯ್ದು ಮಡಿಕೇರಿಗೆ ಬಿಟ್ಟು ಬಂದಿದ್ದ, ಜಯಂತನ ಎಸ್ಟೇಟ್ಗೆ. ಚಿಕ್ಕ ಸಿಡಿಮಿಡಿ ಕೂಡ ಮಾಡಲಿಲ್ಲ. ಇದು ನೀನೇ ಕಟ್ಟಿಕೊಂಡ ಭ್ರಮೆ ಮಗಳೇ, ನೀನೇ ಕಳೆದುಕೊಳ್ಬೇಕು. 18 ವರ್ಷದ ಮಗಳನ್ನ ಯಾವ ತಂದೆಯೂ ಹೀಗೆ ಬಾಯ್ ಫ್ರೆಂಡಿನ ಕೈಗೆ ಒಪ್ಪಿಸಿ ಹಿಂತಿರುಗೋದಿಲ್ಲ. ಆದರೆ ನಾನು ನಿನ್ನನ್ನ 18 ವರ್ಷ ಎದೆಗೆ ಔಚ್ಕೊಂಡು ಸಾಕಿದ್ದೀನಿ. ಸಂಸ್ಕಾರ ಅಂತ ಒಂದಿದ್ರೆ ಈ 18 ವರ್ಷಗಳಲ್ಲಿ ನಾನದನ್ನ ಇನಿತಾದ್ರೂ ನಿನಗೆ ಧಾರೆ ಎರೆದಿರ್ತೀನಿ. ಜಯಂತನ ಎಸ್ಟೇಟ್ನಲ್ಲಿ ನಿನ್ನನ್ನ ನೀನು ಉಳಿಸ್ಕೊಂಡು ಬಾಳೋದಕ್ಕೆ ಅಥವಾ ಉಳಿಸಿಕೊಂಡು ಹಿಂತಿರುಗೋದಕ್ಕೆ ಅಷ್ಟು ಮಾತ್ರದ ಸಂಸ್ಕಾರದ ಆಸರೆ ಸಾಕು. ದೇಹದ ಬಗ್ಗೆ ನಾನು ಮಾತನಾಡೋದಿಲ್ಲ, ಅದು ಕೇವಲ ನಿನಗೆ ಸೇರಿದ್ದು. ಆದರೆ ಮನಸ್ಸಿದೆಯಲ್ಲ ಮರಿ, ಅದರ ಮೇಲೆ ನಮ್ಮೆಲ್ಲರದೂ ಒಂದು ಅಧಿಕಾರವಿದೆ. ಅಧಿಕಾರಕ್ಕಿಂತ ಹೆಚ್ಚು ಅಕ್ಕರೆ ಇದೆ.
ಎಸ್ಟೇಟಿನ ಬಾಗ್ಲಲ್ಲಿ ತನ್ನನ್ನ ಇಳಿಸಿ ಇಷ್ಟು ಮಾತ್ರದ ಮಾತುಗಳನ್ನ ಆಡಿ ಅಪ್ಪ ಕಾರ್ ತಿರುಗಿಸ್ಕೊಂಡು ಮೈಸೂರಿಗೆ ಹೋಗ್ಬಿಟ್ಟಿದ್ದ. ಅವನ ಚಿನ್ನದ ಫ್ರೇಮಿನ ಕನ್ನಡಕದ ಹಿಂದೆ ಸಣ್ಣದೊಂದು ನೀರಿನ ತೆರೆ ಸರಿದಾಡದ್ದು ಕಾಣಿಸ್ತು. ಆದರೆ ಮಡಿಕೇರಿಯ ಎಸ್ಟೇಟಿನಿಂದ ತಾನು ಮಾನಸಿಕವಾಗಿ ಛಿದ್ರಗೊಂಡು ಹಿಂತಿರುಗಿದ ರಾತ್ರಿ ಅದೇ ಅಪ್ಪ ನಗುವ ಕಣ್ಣುಗಳೊಂದಿಗೆ ಅಂಗಳದಲ್ಲೇ ನಿಂತು ಸ್ವಾಗತ ಮಾಡಿದ್ದ. ಹುಟ್ಟಿದಾಗಿನಿಂದ ಯಾವತ್ತಾದರೂ ಅಷ್ಟು ಅಕ್ಕರೆಯಿಂದ ತಬ್ಕೊಂಡಿದ್ನೋ ಇಲ್ವೋ. ನನ್ನ ಮಗಳೇ ಅಂದವನೇ ಅನಾಮತ್ತು ಅವಚ್ಕೊಂಡು ಅಮ್ಮನಿಗೂ ಒಂದು ಮಾತನಾಡಲು ಬಿಡದೆ ಒಳರೂಮಿಗೆ ಕರೆದೊಯ್ದು ಸಂತೈಸಲು ಪ್ರಾರಂಭ ಮಾಡಿದ್ದ. ಇಷ್ಟಕ್ಕೂ ಜಯಂತನ ಎಸ್ಟೇಟ್ನಲ್ಲಿ ಏನಾಯ್ತು, ಯಾಕಿಷ್ಟು ಬೇಗ ವಾಪಸ್ ಬಂದೆ? ಅಪ್ಪ ಇವತ್ತಿನ ತನಕ ಆ ಪ್ರಶ್ನೆಗಳನ್ನ ಕೇಳಿನೇ ಇಲ್ಲ. ಎಷ್ಟು ಮಂದಿಗೆ ಸಿಕ್ಕಾರು ಇಂಥ ಅಪ್ಪಂದಿರು. ತಾನೇ ಕೂತು ಕೈತುತ್ತು ಮಾಡಿ ತಿನ್ನಿಸ್ದ. ಒಬ್ಳೆ ಮಲಗಬೇಡ, ಇವತ್ತು ಅಪ್ಪ ಅಮ್ಮನ ಮಧ್ಯೆ ಮಲಗು. 18 ವರ್ಷದ ಹಿಂದೆ ಮಲಗ್ತಾ ಇದ್ದಲ್ಲ ಹಾಗೆ ಕಣ್ತುಂಬ ನಿದ್ದೆ ಮಾಡು. ಒಡೆದ ಕನಸಿನ ಚೂರುಗಳನ್ನ ನಿದ್ದೆಯಲ್ಲಿ ದೇವತೆಗಳು ಗುಡಿಸ್ಬಿಡ್ತಾರಂತೆ ಅಂದಿದ್ದ. ತೀರಾ ಮಲ್ಗೋ ಮುನ್ನ ಮಾತ್ರ ಅಮ್ಮನೇ ಮನಸ್ಸು ತಡೆಯದೆ ಕೇಳ್ಬಿಟ್ಟಿದ್ಲು. ಊರ್ಮಿ, ಜಯಂತ್ ಹೇಗಿದ್ದಾನೆ? I have buried him in my memory box. ನೆನಪಿನ ಸಮಾಧಿಯಲ್ಲಿ ಹೂತ್ ಹಾಕಿದ್ದೀನಿ. ಈ ಮನೆಯಲ್ಲಿ ಮತ್ತೆ ಜಯಂತ್ನ ಬಗ್ಗೆ ಮಾತನಾಡೋದು ಬೇಡ ಅಂತ ಖಡಾ ಖಂಡಿತವಾಗಿ ಹೇಳಿದ್ದಳಲ್ವೇ. ಅಷ್ಟು ಹೊತ್ತಿಗಾಗ್ಲೇ ಅವಳು ತೀರ್ಮಾನ ಮಾಡಿದ್ಲು, ಯಾವ ಗಂಡಸನ್ನೂ ಜೀವಮಾನ ಪರ್ಯಂತ ಪ್ರೀತಿಸ್ಕೂಡದು. ಪ್ರೀತಿ ಕೂಡ ಋತುವಿನಂತಹುದ್ದು. ಇವತ್ತು ಮಳೆಯಾದರೆ ನಾಳೆ ಬಿರುಬಿಸಿಲು. ಇವೆರಡರ ನಡುವೆ ಕಮ್ಮಗೆ ಮೂಡುವ ಕಾಮನ ಬಿಲ್ಲಿನಂತಹದ್ದೇ ವಾಂಛೆ. ಅಂಥದ್ದೊಂದು ಕಾಮನ ಬಿಲ್ಲು ತುಳಿದು ಎದೆಯೇರಿಸಿಕೊಂಡರೆ ಸಾಕು, ಬದುಕೆಲ್ಲ ಉನ್ಮತ್ತ, ಉನ್ಮಾದಗಳ ಚರಮ ಸೀಮೆ. ಊರ್ಮಿ ಬದುಕಿನ ಯಾವುದಾದರೂ ಒಂದು ಹಂತದಲ್ಲಿ ಸೂಳೆಯಾಗಬೇಕು ಎಂದು ಚಡಪಡಿಸೋದೇ ಅದಕ್ಕಾಗಿ. PUC ದಾಟುವ ಮೊದಲೇ ಪ್ರೀತಿ ಪ್ರೇಮಗಳೆಲ್ಲ ಶುದ್ಧ ಸುಳ್ಳು ಎಂಬುದನ್ನ ಮನವರಿಕೆ ಮಾಡಿಕೊಂಡ ಹುಡುಗಿ. ಎಲ್ಲ ಪ್ರೀತಿಯ ತಾಯಿ ಬೇರು ವಾಂಛೆ. ಪ್ರತಿ ಮನುಷ್ಯನೂ ಪ್ರೀತಿಯ ಮುಖವಾಡ ಹಾಕಿಕೊಂಡೇ ವಾಂಛೆಗಳನ್ನ ಕದ್ದಿಟ್ಕೊಳ್ತಾನೆ. ಕಾವೇರಮ್ಮನ ಮನೆಯ ಒಳಕೋಣೆಯಲ್ಲಿ ಮಾತ್ರ ಅವನಿಗೆ ಮುಖವಾಡ ಇರೋದಿಲ್ಲ. ಅಲ್ಲೇನಿದ್ದರೂ ವಾಂಛೆಯದೇ ಆಧಿಪತ್ಯ. ವೇಶ್ಯೆಯ ಮುಂದೆ ಮತ್ತು ತಾಯಿಯ ಮುಂದೆ ಮಾತ್ರ ಗಂಡಸು ಸಂಕೋಚವಿಲ್ಲದೆ ಬೆತ್ತಲಾಗಲು ಸಾಧ್ಯ. ಮಡಿಕೇರಿ ಎಸ್ಟೇಟಿನ ಜಯಂತನೊಬ್ಬನೇ ಅಲ್ಲ, ಈ ಜಗತ್ತಿನ ಪ್ರತಿಯೊಬ್ಬ ಗಂಡಸನ್ನೂ ಕಾವೇರಮ್ಮನ ಮನೆಯ ಒಳಕೋಣೆಯಲ್ಲಿ ಹಾಗೆ ಕೇವಲ ಮನುಷ್ಯ ಸಹಜ ವಾಂಛೆಯೊಂದಿಗೆ ನೋಡಬೇಕು. ಪ್ರತಿ ಸಲವೂ ಪ್ರೀತಿ ಎಂಬುದು ಅರ್ಥಹೀನ ಸಿದ್ಧಾಂತ ಎಂಬುದನ್ನ ಮನವರಿಕೆ ಮಾಡಿಕೊಳ್ಬೇಕು. ತೇಕುತ್ತ ರೊಪ್ಪುತ್ತ ನಿಶ್ಚಲನಾಗಿ ಬಿದ್ದುಕೊಂಡ ಪ್ರತಿ ಗಂಡಸಿಗೂ ಗುಟ್ಟಾಗಿ ಹೇಳಬೇಕು, ನಿನ್ನ ಪ್ರೀತಿ ಸುಳ್ಳು, ನಿನ್ನ ಮೂಲ ಬೇರು ವಾಂಛೆ ಎಂಬ ಹುತ್ತದಲ್ಲಿದೆ.
ಸೂಳೆಯಲ್ಲದೆ ಬೇರಿನ್ಯಾರಿಗೆ ಅಷ್ಟೊಂದು ಸ್ಪಷ್ಟವಾಗಿ ಮಾತನಾಡಲು ಸಾಧ್ಯವಾದೀತು? ಏನ್ ಯೋಚನೆ ಮಾಡ್ತಾ ಇದೀಯಾ ಜಾನಂ? ವಿಸ್ಕಿ ಬರಿದು ಮಾಡಿ ಗ್ಲಾಸು ಕೆಳಗಿಡುತ್ತಾ ಕೇಳ್ದ ದೇಬ್. ನನ್ನನ್ನ ಹೊಂದಲಾಗದಿದ್ದರೆ ಆ ದುಃಖ ನಿನ್ನನ್ನ ಕಡೆ ತನಕ ಕಾಡುತ್ತದೆ ಅಂತ ಬರ್ದಿದೆಯಲ್ಲ ದೇಬ್. ಅಕಸ್ಮಾತ್ ನಿನ್ನೆ ನನ್ನನ್ನ ಹೊಂದ್ಬಿಟ್ಟಿದ್ದಿದ್ರೆ ಆ ಸಂತೋಷ ಕಡೆ ತನಕ ನಿನ್ನೊಂದಿಗೆ ಇರ್ತಾ ಇತ್ತಾ? ಕೇಳಿದಳು. ಸಂತೋಷ ಒಂದೇ ಅಲ್ಲ, ಕಡೆ ತನಕ ನೀನೇ ನನ್ನೊಂದಿಗಿರ್ತೀಯ. ದೇಬ್ನ ದನಿಯಲ್ಲಿ ಸ್ಪಷ್ಟತೆ ಇತ್ತು. ಸ್ಟೂಪಿಡ್, ಏನೇನೋ ಮಾತಾಡಬೇಡ. ಹೊಂದುವುದು ಅಂದಿಯಲ್ಲ, ನಾನು ದೇಹಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀನಿ. ನನಗೆ ಗೊತ್ತು ನೀನು 10 ಹುಡುಗಿರಲ್ಲಿ ಅಲೆದು ಬಂದವನು. ಆ ಸಂತೋಷ ಇವತ್ತಿನ ತನಕ ನಿನ್ನೊಂದಿಗಿದೆಯಾ? ಕಾವೇರಮ್ಮನ್ ಮನೆಯಲ್ಲಿ ಎಷ್ಟು ಜನ ಹುಡುಗೀರು, ಎಷ್ಟು ಸಲ ಹೊಂದಿದ್ದು, ಎಷ್ಟೊಂದು ಸಂತೋಷ. ನಿಜ ಹೇಳು ದೇಬ್, ಅವುಗಳ ಪೈಕಿ ಎಷ್ಟು ಸಂತೋಷಗಳು ನಿನ್ನೊಂದಿಗೆ ಇವತ್ತಿನ ತನಕ ಇದ್ದಾವೆ? ಕುಡಿದ ಕಾಫಿ, ಸೇದಿ ಮುಗಿಸಿದ ಸಿಗರೇಟು, ಗಂಟಲಿಗೆ ಸುರಿದುಕೊಂಡ ವಿಸ್ಕಿ, ಹೊಂದಿದ ಹೆಂಗಸು, ಎಷ್ಟೊತ್ತು, ಎಷ್ಟು ವರ್ಷ ನೆನ್ಪಿರ್ತವೆ ದೇಬ್? Let's be practical. ಹೊಂದಲಾಗಲಿಲ್ಲವಲ್ಲ ಅನ್ನೋ ದುಃಖ ಕಡೇ ತನಕ ನನ್ನನ್ನ ಕಾಡುತ್ತೆ ಅಂತ ಬರ್ದಿದ್ದೀಯ. ನಿಜ ಹೇಳು, ಅದು ದುಃಖವೋ ಚಡಪಡಿಕೆಯೋ? ಪಂಜರದಲ್ಲಿರೋ ಬಣ್ಣದ ಹಕ್ಕಿನ ತಿನ್ನೋಕಾಗ್ತಿಲ್ವಲ್ಲ ಅಂತ ಬೆಕ್ಕು ಚಡಪಡಿಸುತ್ತೆ, ಅದನ್ನ ದುಃಖ ಅಂತೀಯ? ಬೆಳಗ್ಗೆಯಿಂದ ಸಂಜೆ ತನಕ ಇವತ್ತು ಕಾಡು ಸುತ್ತಿದ್ದೀವಿ. ಪ್ರತಿ ಕ್ಷಣಕ್ಕೂ ನನಗೆ ನೀನೊಬ್ಬ ಗೆಳೆಯ ಅಂತಲೇ ಅನ್ನಿಸ್ತಿದ್ದೆ. ನಿನ್ನ ಭುಜ ತಾಕಿದ್ರೂ ಅದೊಂದು ಆಕಸ್ಮಿಕ ಅಂದ್ಕೋತಿದ್ದೇನೆ ಹೊರತು ನೀನು ಬೇಕಂತಲೇ ತಾಕಿದೆ ಅಂತ ಅನ್ನಿಸ್ತಾ ಇರ್ಲಿಲ್ಲ. ಆದ್ರೆ ಈಗ ಕೋಣೆಗೆ ಬಂದು ಕೂತಿದೀವಿ ನೋಡು, ನಿನ್ನ ಪತ್ರ ನೆನಪಾಗುತ್ತೆ. ಎದುರಿಗೆ ಕೂತು ವಿಸ್ಕಿ ಕುಡಿತಿರೋ ನೀನು ದುಃಖದ ಬಗ್ಗೆ ಮಾತಾಡ್ದಾಗ್ಲೆಲ್ಲ ಪಂಜರದ ಕೆಳಗೆ ಚಡಪಡಿಸೋ ಬೆಕ್ಕು ನೆನಪಾಗುತ್ತೆ. ಹಾಗಂತ ನೀನು ಇವತ್ತೇ ರಾತ್ರಿ ನನ್ನನ್ನ ತಿಂದು ಮುಗಿಸ್ತೀಯ ಅಂತ ಹೆದರ್ಕೊಂಡಿದ್ದೀನಿ ಅಂತ ಅಂದ್ಕೋಬೇಡ. ನಾನು ದೇಹದ ಬಗ್ಗೆ, ವಾಂಛೆಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀನು ಪ್ರೀತಿ ಪ್ರೇಮಗಳ ಬಗ್ಗೆ ಮಾತಾಡ್ತಾ ಇದೀಯ. ನಿನ್ನ ಎಲ್ಲ ಪ್ರೀತಿಯ ಮೂಲ ವಾಂಛೆಯೇ. ಆದರೆ ಇಷ್ಟೆಲ್ಲ ಮಾತು ಖರ್ಚು ಮಾಡೋ ಅಗತ್ಯವೇ ಇಲ್ಲ ದೇಬ್. Let's have sex. ಧೋ ಮಳೆಯಂತೆ ಭೋರ್ಗರೆದು ಬಿಟ್ಲು ಊರ್ಮಿಳ. ಸುರಿದುಕೊಳ್ಳಬೇಕಿದ್ದ ಮತ್ತೊಂದು ಪಿಂಟ್ ವಿಸ್ಕಿ ಬಾಟ್ಲಿಯಲ್ಲೇ ಉಳಿದೋಯ್ತು. ದೇಬ್ ದಿಗ್ಭ್ರಾಂತನಾಗಿದ್ದ. ಅವನಿಗೆ ಊರ್ಮಿಳ ಬಿಚ್ಚು ಮನಸ್ಸಿನ ಹುಡುಗಿ ಅಂತ ಗೊತ್ತಿತ್ತು. ಆದರೆ ಈ ಮಟ್ಟದ ಪರಿಪಕ್ವತೆ ಇದೆಯಂತ ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಗಂಡಸು ಪ್ರಪಂಚದ ಬುನಾದಿಗೆ ಹಾರೆ ಇಕ್ಕಿ ಮೀಟ್ತಾಳೆ. ನಿನ್ನದು ಪ್ರೀತಿಯಲ್ಲ, ವಾಂಛೆ. ಅದನ್ನೇ ನೇರವಾಗಿ ಹೇಳು. ಅದೇ ಬೇಕಿದ್ರೆ let's have it. ಕಡ್ಡಿ ಮುರಿದಂತೆ ಆಡೋ ಮಾತು. ಈ ಜೀವಮಾನ ಇಡೀ ಇದೇ ಕೋಣೆಯಲ್ಲಿ ಹೀಗೆ ಎದುರು ಬದುರಾಗಿ ಕುಳಿತು ಮಾತನಾಡಿದ್ರೂ ತನ್ನೊಳಗಿರೋದು ವಾಂಛೆ ಅಲ್ಲ, ಪ್ರೀತಿ ಎಂಬುದನ್ನ ತನ್ನಿಂದ ನಂಬಿಸಲು ಸಾಧ್ಯ ಆಗದು.
ದೇಹಕ್ಕೆ ಸಂಬಂಧಿಸಿದಂತೆ ಅವಳು ನೀಡ್ತಾ ಇರೋದು ಆಹ್ವಾನ ಅಲ್ಲ, ಅದು ಕರೆದು ಕಪಾಳಕ್ಕೆ ಬಿಗಿಯುವಂತಹ ತಂತ್ರ. ಎಲ್ಲ ಹುಡುಗಿಯರಂತಲ್ಲ ಊರ್ಮಿಳ. ಇವಳು ಗಂಡಸಿನ ಪ್ರಪಂಚದ ಪ್ರತಿ ಮೂಲೆ ಮೂಲೆ ಹೊಕ್ಕಿ ಬಂದ ಗಟ್ಟಿಗಿತ್ತಿ. ಹಾಗಾದ್ರೆ ಊರ್ಮಿಳೆಗೆ ವಾಂಛೆಗಳ ಅನುಭವ ಇದೆಯಾ? ದೇಬ್ನನ್ನ ಧೃತಿಗೆಡಿಸಿದ್ದೇ ಆ ಪ್ರಶ್ನೆ. 10 ಹುಡುಗಿಯರಲ್ಲಿ ಅಲೆದು ಬಂದವನು ಎಂಬುದೇನೋ ನಿಜ, ಕಾವೇರಮ್ಮನ ಮನೆಯಲ್ಲಿ ಇದ್ದು ಬಂದದ್ದು ಹೌದು. ಆದರೆ ಅವ್ಯಾವು ತಾನಾಗಿ ಆಡಿದ ಬೇಟೆಗಳಲ್ಲ. ಅಲ್ಲಿ ಬೇಟೆಯ ಕಸುವೇ ಇರಲಿಲ್ಲ. ದೇಬ್ ಬಂದ, ಕರೆದ ಮತ್ತು ಹೊಂದಿದ ಎಂಬಷ್ಟೇ ಸುಲಭವಾಗಿ ಎಲ್ಲವೂ ನಡೆದೋದಂಥವು. ಊರ್ಮಿಳೆ ಕೇಳಿದ್ದು ಸರಿಯಾಗಿಯೇ ಇತ್ತು. ಯಾವ ಸುಖ ನೆನಪಿದೆ ತನಗೆ? ಆದರೆ ಊರ್ಮಿಳೆ ಹಾಗಲ್ಲ. ಇದು ಆಡಲೇಬೇಕಾದ ಬೇಟೆ. ಇಂಥ ಆಹ್ವಾನ ಖಂಡಿತ ಬೇಕಿಲ್ಲ. ಊರ್ಮಿಳೆಯನ್ನ ತಾನು ಕೊಲ್ಲಬೇಕಾದದ್ದು ಇಂಥ ಫಾರೆಸ್ಟ್ ಲಾಡ್ಜ್ನಲ್ಲಿ ಅಲ್ಲ. ಅವಳನ್ನ ಅವಳ ಏಕಾಂತದಲ್ಲಿ, ಕಾರಿಡಾರ್ನಲ್ಲಿ, ಲೈಬ್ರರಿಯಲ್ಲಿ, ನಿರ್ನಿದ್ರೆಯ ನಡುರಾತ್ರಿಗಳಲ್ಲಿ ನಿಂತರೆ ನಿಲ್ಲಲು ಬಿಡದೆ, ಕೂತರೆ ಕೂರಲು ಬಿಡದೆ ಕಾಡಬೇಕು. ತನ್ನದೊಂದು ಸಣ್ಣ ಮಾತಿಗಾಗಿ, ಪ್ರೀತಿಯ ನೋಟಕ್ಕಾಗಿ, ಕರುಣೆಯ ಸನ್ನೆಗಾಗಿ ಇದೇ ಊರ್ಮಿಳ ಬೊಗಸೆಯೊಡ್ಡಿ ನಿಲ್ಲಬೇಕು. ಗೆಲುವು ಅಂದ್ರೆ ಅದು, ಬೇಟೆ ಅಂದ್ರೆ ಹಾಗೆ. ಹೊಂಚಿ ಕುಳಿತ ಬೇಟೆಗಾರನಿಗೆ ಈಡು ಹೊಡೆಯುವ ತನಕ ತಾಳ್ಮೆ ಕಾಯ್ದಿಟ್ಕೊಳ್ಳೋದು ಗೊತ್ತಿರಬೇಕು. I am sorry ಜಾನಮ್ ಎಂದಷ್ಟೇ ಉಸಿರಿ ವಿಸ್ಕಿ ಗ್ಲಾಸು ತುಂಬಿಸ್ಕೊಂಡು ಹೋಗಿ ಫಾರೆಸ್ಟ್ ಲಾಡ್ಜಿನ ಕೋಣೆಯ ಬಾಗಿಲಲ್ಲಿ ನಿಂತ್ಕೊಂಡ. ಹೊರಗೆ ಕತ್ತಲು ಗಾಢವಾಗಿತ್ತು. ಮೋಂಬತ್ತಿಯ ಬೆಳಕಿನಲ್ಲಿ ಅವನ ಆಕೃತಿ ಅಸ್ಪಷ್ಟವಾಗಿ ಕಾಣ್ತಾ ಇತ್ತು. ಬಾಗಿಲಿನ ಚೌಕಟ್ಟಿಗೆ ಒರಗ್ಕೊಂಡು ನಿಂತವನು ಖಿನ್ನನಾಗಿದ್ದಾನೆ. ಸಣ್ಣಗೆ ಕಂಪಿಸ್ತಾ ಇದ್ದಾನೆ. ಕೈಯಲ್ಲಿ ಶರಾಬಿನ ಬಟ್ಟಲಿದೆ, ಆದರೂ ಅವನು ಕುಡಿತಾ ಇಲ್ಲ. ಬೆರಳ ಮಧ್ಯೆ ಸಿಗರೇಟು ಭಸ್ಮವಾಗ್ತಾ ಇದೆ. ಅನವಶ್ಯಕವಾಗಿ ಅವನನ್ನ ಹರ್ಟ್ ಮಾಡ್ಬಿಟ್ನ. ಎದ್ದು ನಿಂತಳು ಊರ್ಮಿಳ. ಪ್ರೀತಿ ಪ್ರೇಮದ ವಿಷಯದಲ್ಲಿ ತನಗೆ ನಂಬಿಕೆ ಇಲ್ದಲೇ ಇರಬಹುದು, ವಾಂಛೆಯ ವಿಷಯದಲ್ಲಿ ತಾನಂದ್ಕೊಂಡದ್ದೆಲ್ಲ ಸರಿಯೂ ಇರಬಹುದು. ಆದರೆ ಅಕಸ್ಮಾತ್ ದೇಬ್ ನನ್ನನ್ನ ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ಬಿಟ್ರೆ, ತಾನು ಜಯಂತನ್ನ ಪ್ರೀತಿಸಿದಷ್ಟು ಗಾಢವಾಗಿ ಇಷ್ಟಪಟ್ಬಿಟ್ಟಿದ್ರೆ, ಅಂಥದ್ದೊಂದು ಪ್ರೀತಿಯನ್ನ ಧಿಕ್ಕರಿಸಿ ಗೇಲಿ ಮಾಡುವ ಹಕ್ಕು ತನಗೆಲ್ಲಿದೆ? ಪ್ರೀತಿಯನ್ನ ತಿರಸ್ಕರಿಸಬಹುದು, ಆದರೆ ಗೇಲಿ ಮಾಡಿದ್ದು ಸರಿಯಲ್ಲ. ಹಾಗಂದ್ಕೊಳ್ಳುತ್ತಲೇ ಅವನೆಡೆಗೆ ಹೆಜ್ಜೆ ಹಾಕಿದ್ಲು ಊರ್ಮಿಳ. ದೇಬ್ನ ಹೆಗಲ ಮೇಲೆ ಅಪಾಲಜಿಟಿಕ್ ಆಗಿ ಬಲಗೈ ಇರಿಸಿದಳು. ಅವನು ಫಕ್ಕನೆ ಊರ್ಮಿಳೆಯ ಕಡೆಗೆ ತಿರುಗಿದ. ಆ ದಟ್ಟ ರಾತ್ರಿಯಲ್ಲೂ ಅವಳಿಗೆ ಕಾಣಿಸಿದ್ದು ದೇಬ್ನ ಕಣ್ಣಂಚಿನಲ್ಲಿ ಕದಲುತ್ತಿದ್ದ ದೊಡ್ಡ ಕಣ್ಣೀರ ಹನಿ. ಈ ಹುಡುಗನ ಸುನೀತ ಭಾವನೆಗಳನ್ನ ಆಯತಪ್ಪಿ ಕಾಲಿಟ್ಟು ತುಳಿದುಬಿಟ್ಟೆ ಅಂತ ತಕ್ಷಣ ಅನ್ನಿಸ್ಬಿಡ್ತು.
I'm sorry Deb ಅಂದವಳೆ ಅವನ ಭುಜಕ್ಕೆ ತಲೆ ಆನಿಸಿದಳು. ಬೇಟೆಯ ಮೊದಲ ಹಂತ ಮುಗಿಯಿತು. ದೇಬ್ ತನಗ್ತಾನೇ ಹೇಳ್ಕೊಂಡ. ಮೊಟ್ಟ ಮೊದಲ ಬಾರಿಗೆ ತಾನಾಗೆ ನಡೆದು ಬಂದು ಇಷ್ಟೊಂದು ಹತ್ತಿರವಾಗಿ ಹೀಗೆ ಮೈಗೆ ಒರಗಿಕೊಂಡು ನಿಂತಿದ್ದಾಳೆ ಊರ್ಮಿಳ. ಊರ್ಮಿಳ ಅಂದ್ರೆ ದಾವಣಗೆರೆ ಮೆಡಿಕಲ್ ಕಾಲೇಜಿನ ಅತ್ಯಂತ ಟಫ್ ಗರ್ಲ್, ಎಂಥವರಾದರೂ ಕೈ ಚಾಚಿ ನಿಲ್ಲುವಂತಹ ವ್ಯಕ್ತಿತ್ವದ ಹುಡುಗಿ. ಇಂಥವಳೇ ಮಣಿಯಬೇಕು, ಹೀಗೇ ಮಣಿಯಬೇಕು. ಭುಜಕ್ಕೆ ಆನಿಕೊಂಡು ನಿಂತವಳ ಹೆಗಲ ಮೇಲೆ ಕೈ ಹಾಕ್ಲ. ಅರೆಕ್ಷಣ ಆಸೆಗೆ ಬಿದ್ದು ಯೋಚನೆ ಮಾಡ್ದ ದೇಬ್. ತಕ್ಷಣ ಅವನಲ್ಲಿನ ಬೇಟೆಗಾರ ಜಾಗೃತನಾದ. ಕೈಲಿದ್ದ ವಿಸ್ಕಿಯನ್ನಷ್ಟು ಒಂದೇ ಗುಕ್ಕಿಗೆ ಗಂಟಲಿಗೆ ಸುರ್ಕೊಂಡು ಸುರಿದ್ಕೊಂಡು ಏನ್ ಮಾಡ್ದ?